ಮಕ್ಕಳನ್ನು ಪಡೆಯಬೇಕೆಂಬ ಕನಸು ಪ್ರತಿ ದಂಪತಿಗಳಿಗೂ ಇರುತ್ತದೆ. ಆದರೆ ಮಾದಕ ಅಭ್ಯಾಸಗಳಿಂದ ಈ ಆಸೆಯನ್ನು ಈಡೇರಿಸಿಕೊಳ್ಳಲು ಕಷ್ಟವಾಗುತ್ತದೆ. ಏಕೆಂದರೆ ಮದ್ಯವು ಪುರುಷರಲ್ಲಿ ವೀರ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಇದಲ್ಲದೆ ಇದು ಮಹಿಳೆಯರ ಫಲವತ್ತತೆಯ ಮೇಲೂ ಪರಿಣಾಮ ಬೀರುತ್ತದೆ ಎಂದು ವೈದ್ಯರು ಹೇಳುತ್ತಾರೆ. ಸಾಮಾನ್ಯವಾಗಿ ಗರ್ಭಿಣಿಯರು ಮದ್ಯಪಾನ ಮಾಡಲೇ ಬಾರದು ಎಂದು ಎಲ್ಲರಿಗೂ ತಿಳಿದಿದೆ. ಆದರೆ ಮಕ್ಕಳನ್ನು ಹೊಂದಲು ಯೋಜಿಸುತ್ತಿರುವವರು ಕುಡಿಯುವ ಅಭ್ಯಾಸವನ್ನು ಬಿಡಬೇಕು. ವಿಶೇಷವಾಗಿ ಮಾದಕ ವಸ್ತುಗಳ ವ್ಯಸನಿಯಾಗಿರುವವರು ಹೆಚ್ಚು ಜಾಗರೂಕರಾಗಿರಬೇಕು ಎಂದು ಆರೋಗ್ಯ ತಜ್ಞರು ಹೇಳುತ್ತಾರೆ. ಏಕೆಂದರೆ ಹೆಚ್ಚಾಗಿ ಮದ್ಯಪಾನ ಮಾಡುವುದರಿಂದ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಕಡಿಮೆಯಾಗುತ್ತದೆ ಮತ್ತು ವೀರ್ಯಾಣುಗಳ ಸಂಖ್ಯೆ ಕಡಿಮೆಯಾಗುತ್ತದೆ. ಇದಲ್ಲದೆ ಪುರುಷರಲ್ಲಿ ವೃಷಣಗಳು ಕುಗ್ಗುವ ಅಪಾಯವೂ ಇದೆ. ಅದೇ ರೀತಿ ಮಹಿಳೆಯರು ಸಹ ಮದ್ಯಪಾನ ಮಾಡುವುದರಿಂದ ಅಂಡೋತ್ಪತ್ತಿ ಸರಿಯಾಗಿ ಸಂಭವಿಸುವುದನ್ನು ತಡೆಯಬಹುದು ಮತ್ತು ಹಾರ್ಮೋನುಗಳ ಸಮತೋಲನವನ್ನು ಅಡ್ಡಿಪಡಿಸಬಹುದು. ನಿಯಮಿತವಾಗಿ ಮದ್ಯಪಾನ ಮಾಡುವುದರಿಂದ ವೀರ್ಯದ ಆರೋಗ್ಯ ಹಾಳಾಗಬಹುದು. ಇಂತಹವರಲ್ಲಿ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಮಟ್ಟಗಳು ಕಡಿಮೆಯಾಗುತ್ತವೆ ಮತ್ತು ಈಸ್ಟ್ರೋಜೆನ್ ಹಾರ್ಮೋನ್ ಹೆಚ್ಚಾಗುತ್ತದೆ. ಇದು ವೀರ್ಯ ಉತ್ಪಾದನೆಯನ್ನು ಕಡಿಮೆ ಮಾಡುತ್ತದೆ. ಇರುವ ಕೆಲ ವೀರ್ಯಗಳು ಸಹ ಸರಿಯಾಗಿ ಚಲಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಅವುಗಳ ಆಕಾರವೂ ಬದಲಾಗುತ್ತದೆ. ನೀವು ದೀರ್ಘಕಾಲದವರೆಗೆ ಮದ್ಯಪಾನ ಮಾಡುವುದನ್ನು ಮುಂದುವರಿಸಿದರೆ, ವೃಷಣಗಳು ಗಾತ್ರದಲ್ಲಿ ಕುಗ್ಗಬಹುದು ಮತ್ತು ಫಲವತ್ತತೆ ಕಡಿಮೆಯಾಗಬಹುದು. ವೀರ್ಯ ಉತ್ಪಾದನೆಗೆ ಬಹಳ ಮುಖ್ಯವಾದ ಕೋಶಕ ಉತ್ತೇಜಿಸುವ ಹಾರ್ಮೋನ್ ಎಫ್ಎಸ್ಎಚ್ ಮತ್ತು ಲ್ಯೂಟಿನೈಜಿಂಗ್ ಹಾರ್ಮೋನ್ ಎಲ್ಎಚ್ ಮಟ್ಟವನ್ನು ಆಲ್ಕೋಹಾಲ್ ಅಡ್ಡಿಪಡಿಸುತ್ತದೆ. ಇದು ಕೆಲವರಿಗೆ ಅಕಾಲಿಕ ಸ್ಖಲನ ಅಥವಾ ಅಸಮರ್ಪಕ ಸ್ಖಲನದಂತಹ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಮದ್ಯದ ಪರಿಣಾಮಗಳಿಂದ ಯಕೃತ್ತು ಹಾನಿಗೊಳಗಾದರೆ ಇದು ವೀರ್ಯದ ಗುಣಮಟ್ಟವನ್ನು ಮತ್ತಷ್ಟು ಕುಗ್ಗಿಸುತ್ತದೆ. ಮದ್ಯಪಾನದ ಜೊತೆಗೆ ಗಾಂಜಾ ಮತ್ತು ಒಪಿಯಾಸ್ಗಳಂತಹ ಮಾದಕ ದ್ರವ್ಯಗಳ ಬಳಕೆಯೂ ಸೇರಿದರೆ ಈ ಅಡ್ಡಪರಿಣಾಮಗಳು ಉಲ್ಬಣಗೊಳ್ಳುತ್ತವೆ. ಸಂಶೋಧನೆಯ ಪ್ರಕಾರ ಮದ್ಯದ ಪ್ರಭಾವದಿಂದಲೂ ಅನುವಂಶಿಕ ಬದಲಾವಣೆಗಳು ಸಂಭವಿಸುತ್ತವೆ. ಇದರರ್ಥ ಮಕ್ಕಳಿಗೆ ಆರೋಗ್ಯ ಸಮಸ್ಯೆಗಳಾಗುವ ಅಪಾಯವಿದೆ. ಆದರೆ ನೀವು ಮದ್ಯಪಾನ ಮಾಡುವುದನ್ನು ನಿಲ್ಲಿಸಿದರೆ ವೀರ್ಯ ಕೋಶಗಳಿಗಾದ ಹಾನಿ ಸುಮಾರು 3 ತಿಂಗಳಲ್ಲಿ ದುರಸ್ತಿಯಾಗುತ್ತದೆ. ಮಹಿಳೆಯರ ಮೇಲೆ ಮದ್ಯದ ಪರಿಣಾಮ. ಮಹಿಳೆಯರು ಅತಿಯಾಗಿ ಮದ್ಯಪಾನ ಮಾಡಿದರೆ ಅವರು ಸರಿಯಾಗಿ ಮುಟ್ಟಾಗದೆ ಅಂಡೋತ್ಪತ್ತಿ ಸಹ ನಿಲ್ಲುವ ಸಾಧ್ಯತೆಯಿದೆ. ಹಾರ್ಮೋನುಗಳ ಮಟ್ಟಗಳು ಬದಲಾಗುತ್ತವೆ. ಇದು ಟೆಸ್ಟೋಸ್ಟೆರಾನ್, ಎಸ್ಟ್ರಾಡಿಯೋಲ್ ಮತ್ತು ಎಲ್ಎಚ್ ನಂತಹ ಹಾರ್ಮೋನುಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದಲ್ಲದೆ ಪ್ರೊಲ್ಯಾಕ್ಟಿನ್ ಎಂಬ ಹಾರ್ಮೋನ್ ಹೆಚ್ಚಾಗುತ್ತದೆ. ಇದು ಫಲವತ್ತತೆಗೆ ಅಡ್ಡಿಯುಂಟು ಮಾಡುತ್ತದೆ. ಗರ್ಭಾವಸ್ಥೆಯಲ್ಲಿ ಮದ್ಯಪಾನ ಮಾಡುವುದರಿಂದ ಹುಟ್ಟಲಿರುವ ಮಗುವಿಗೆ ಜನ್ಮದೋಷಗಳ ಅಪಾಯ ಹೆಚ್ಚು. ಮಗುವಿನ ಬೆಳವಣಿಗೆ ಕೂಡ ಸರಿಯಾಗಿ ಆಗುವುದಿಲ್ಲ ಮತ್ತು ಭ್ರೂಣದ ಆಲ್ಕೋಹಾಲ್ ಸ್ಪೆಕ್ಟ್ರಮ್ ಅಸ್ವಸ್ಥತೆಗಳು ಬೆಳೆಯುವ ಸಾಧ್ಯತೆಯೂ ಇರುತ್ತದೆ. ಅತಿಯಾದ ಮದ್ಯಪಾನ ಎಂದರೆಷ್ಟು? ಅಂದರೆ ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಕೇಂದ್ರಗಳ ಸಿಡಿಸಿ ಪ್ರಕಾರ ಅತಿಯಾದ ಮದ್ಯಪಾನ ಎಂದರೆ ಪುರುಷರು 2ರಿಂದ 3 ಗಂಟೆಗಳಲ್ಲಿ 5 ಅಥವಾ ಅದಕ್ಕಿಂತ ಹೆಚ್ಚು ಗ್ಲಾಸ್ ಮತ್ತು ಮಹಿಳೆಯರು 2ರಿಂದ 3 ಗಂಟೆಗಳಲ್ಲಿ 4 ಅಥವಾ ಅದಕ್ಕಿಂತ ಹೆಚ್ಚು ಗ್ಲಾಸ್ ಮದ್ಯಪಾನ ಮಾಡುವುದು. ಪುರುಷರು ವಾರಕ್ಕೆ 15 ಅಥವಾ ಅದಕ್ಕಿಂತ ಹೆಚ್ಚು ಮತ್ತು ಮಹಿಳೆಯರು ವಾರಕ್ಕೆ 8 ಅಥವಾ ಅದಕ್ಕಿಂತ ಹೆಚ್ಚು ಗ್ಲಾಸ್ ಮದ್ಯಪಾನ ಮಾಡಿದರೆ ಇದನ್ನು ಅತಿಯಾಗಿ ಕುಡಿಯುವುದು ಎಂದು ಪರಿಗಣಿಸಲಾಗುತ್ತದೆ. ಫಲವತ್ತತೆಯನ್ನು ಹೇಗೆ ಸುಧಾರಿಸುವುದು? ಆರೋಗ್ಯಕರ ಜೀವನಶೈಲಿಯಿಂದ ಫಲವತ್ತತೆಯ ಸಮಸ್ಯೆಗಳನ್ನು ತಪ್ಪಿಸಬಹುದು. ವೀರ್ಯದ ಆರೋಗ್ಯವನ್ನು ಸುಧಾರಿಸಲು ಪುರುಷರು ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು. ವ್ಯಾಯಾಮವು ಟೆಸ್ಟೋಸ್ಟೆರಾನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಒತ್ತಡ ಕಡಿಮೆ ಮಾಡುವುದರಿಂದ ಹಾರ್ಮೋನುಗಳು ಸಮತೋಲನದಲ್ಲಿರುತ್ತವೆ. ಅಲ್ಲದೆ ದಿನಕ್ಕೆ ಕನಿಷ್ಠ 7ರಿಂದ 8 ಗಂಟೆಗಳ ಕಾಲ ನಿದ್ರೆ ಮಾಡುವುದು ಬಹಳ ಮುಖ್ಯ. ಸಾಧ್ಯವಾದಷ್ಟು ಹಣ್ಣುಗಳು, ತರಕಾರಿಗಳು, ಮೀನು ಮತ್ತು ಧಾನ್ಯಗಳು ಸಮೃದ್ಧವಾಗಿರುವ ಆಹಾರವನ್ನು ಸೇವಿಸಿ. ಅದರಲ್ಲೂ ಮೆಡಿಟರೇನಿಯನ್ ಆಹಾರ ಪದ್ಧತಿ ಅನುಸರಿಸುವುದು ತುಂಬಾ ಒಳ್ಳೆಯದು. ಹಾಗಾಗಿ ಧೂಮಪಾನ ಮತ್ತು ಮದ್ಯಪಾನ ಮಾಡುವುದನ್ನು ನಿಲ್ಲಿಸಬೇಕು. ನೀವು ಮಕ್ಕಳನ್ನು ಹೊಂದಲು ಪ್ರಯತ್ನಿಸುತ್ತಿದ್ದರೆ ವೈದ್ಯರನ್ನು ಭೇಟಿ ಮಾಡುವುದು ಒಳ್ಳೆಯದು. ವೀರ್ಯ ವಿಶ್ಲೇಷಣೆ ಪರೀಕ್ಷೆಯು ವೀರ್ಯದ ಸಂಖ್ಯೆ, ಆಕಾರ ಮತ್ತು ಚಲನೆಯನ್ನು ನಿರ್ಧರಿಸುತ್ತದೆ. ಇದಕ್ಕಾಗಿ ಹೋಮ್ ಟೆಸ್ಟ್ ಕಿಟ್ಗಳು ಇವೆ, ಆದರೆ ಇವು ವೀರ್ಯಾಣುಗಳ ಸಂಖ್ಯೆಯನ್ನು ಮಾತ್ರ ತೋರಿಸುತ್ತವೆ. ಉಳಿದದ್ದನ್ನು ತಿಳಿದುಕೊಳ್ಳಲು ನೀವು ವೈದ್ಯರನ್ನು ಭೇಟಿ ಮಾಡಬೇಕು.